ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ RK Kannada YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರಿಗೆ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಏನಪ್ಪ ವಿಷಯ? ಒಂದು ವಾರದೊಳಗೆ ರೈತರಿಗೆ ಮತ್ತೆ ಸಿಗಲಿದೆ 3000 ರೂಪಾಯಿ ಬರ ಪರಿಹಾರ, ಸಚಿವ ಬೈರೇಗೌಡರಿಂದ ಅಧಿಕೃತ ಘೋಷಣೆ. Karnataka ರಾಜ್ಯದ ಸಣ್ಣ ಮತ್ತು ಅತಿ ಸಣ್ಣ ರೈತ ಕುಟುಂಬದವರಿಗೆ ಜೀವನೋಪಾಯಕ್ಕಾಗಿ ಸರಿಯಾದ ಪರಿಹಾರ ನೀಡಲು Karnataka ರಾಜ್ಯ ಸರ್ಕಾರವು 2023-24ನೇ ಸಾಲಿನ ಬೆಳೆ ನಷ್ಟವಾಗಿರುವ ರಾಜ್ಯದ ರೈತರಿಗೆ ಮುಂದಿನ ಒಂದು ವಾರದೊಳಗೆ 2800 ರೂಪಾಯಿಯಿಂದ 3000 ರೂಪಾಯಿ ತನಕ ಬರ ಪರಿಹಾರ ನೀಡಲು ಸರ್ಕಾರವು ತೀರ್ಮಾನ ಮಾಡಿದೆ. Karnataka ರಾಜ್ಯದ ಸುಮಾರು 17.9 ಲಕ್ಷ ಸಣ್ಣ ಹಾಗೂ ಅತಿ ಸಣ್ಣ ರೈತ ಕುಟುಂಬದವರಿಗೆ ಜೀವನೋಪಾಯದ ನಷ್ಟ ಪರಿಹಾರಕ್ಕಾಗಿ 2800 ರೂಪಾಯಿಯಿಂದ 3000 ರೂಪಾಯಿವರೆಗೆ ಆರ್ಥಿಕ ಸಹಾಯ ನೀಡಲು ಸರ್ಕಾರವು ತೀರ್ಮಾನ ಮಾಡಿದ್ದು, ಸಚಿವರಾದಂತಹ ಬೈರೇಗೌಡರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದರ ಅನ್ವಯ ಮಳೆಯಾಶ್ರಿತ ಮತ್ತು ನಾಲೆಗಳ ಕೊನೆಯ ಭಾಗದ ಪ್ರದೇಶದ ರೈತರಿಗೆ ಕೂಡ ಬೆಳೆ ನಷ್ಟ ಪರಿಹಾರವನ್ನು ನೀಡಲು ಸರ್ಕಾರವು ಮುಂದಾಗಿದೆ. ಹೌದು ರೈತ ಬಾಂಧವರೇ, ಕೇಂದ್ರ ಸರ್ಕಾರದಿಂದ ಕಳೆದ ತಿಂಗಳಿನಲ್ಲಿ 3454 ಕೋಟಿ ರೂಪಾಯಿ ನಮ್ಮ Karnataka ಸರ್ಕಾರಕ್ಕೆ ಅನುದಾನ ದೊರೆತಿತ್ತು. ಈ ಒಂದು ಹಣದಲ್ಲಿ ಈಗಾಗಲೇ ರಾಜ್ಯದ 27.50 ಲಕ್ಷ ಕುಟುಂಬದ ರೈತರಿಗೆ 2451 ಕೋಟಿ ರೂಪಾಯಿ ಬರ ಪರಿಹಾರದ ಮೊತ್ತವನ್ನು ಮೇ ತಿಂಗಳಿನ ಮೊದಲ ವಾರದಲ್ಲಿ ವಿತರಿಸಲಾಗಿದೆ. ಈ ಅನುದಾನದಲ್ಲಿ ಉಳಿದಿರುವಂತಹ ಹಣದ ಜೊತೆಗೆ Karnataka ರಾಜ್ಯ ಸರ್ಕಾರದಿಂದ 272 ಕೋಟಿ ರೂಪಾಯಿಯನ್ನು ಸೇರಿಸಿ ಮತ್ತೆ ರೈತರಿಗೆ ಪರಿಹಾರ ನೀಡಲು ಸರ್ಕಾರವು ತೀರ್ಮಾನ ಮಾಡಿದ್ದು, ರೈತರ ಮುಖದಲ್ಲಿ ಮಂದಹಾಸವನ್ನು ತಂದಿದೆ. ಇದರ ಅನ್ವಯ ಮುಂದಿನ ಒಂದು ವಾರದೊಳಗೆ ರೈತರ ಖಾತೆಗೆ ಪಾವತಿ ಮಾಡಲು ಅಧಿಕಾರಿಗಳು ಪೂರ್ಣ ಸಿದ್ಧತೆ ಮಾಡಿಕೊಳ್ಳಲು ಸೂಚನೆ ನೀಡಿದೆ. ಇದರಿಂದ ರಾಜ್ಯದ 7 ಲಕ್ಷ ರೈತರಿಗೆ ಪ್ರಯೋಜನವಾಗುವುದು. ಸಚಿವ ಸಂಪುಟದ ಉಪ ಸಮಿತಿ ಸಭೆಯಲ್ಲಿ ರಾಜ್ಯದಲ್ಲಿ ಉಂಟಾಗಿರುವಂತಹ ಮುಂಗಾರು ಮಳೆಯ ಸ್ಥಿತಿಯ ಬಗ್ಗೆ ಅವಲೋಕನ ಮಾಡಿದ್ದು, ಪೂರ್ವ ಮುಂಗಾರು ಈಗಾಗಲೇ ಸುಮಾರು 115 ಮಿಲಿಮೀಟರ್ ಮಳೆ ಉಂಟಾಗಿದೆ. ಇದರ ಅರ್ಥ ರಾಜ್ಯದಲ್ಲಿ ಶೇಕಡ 78ರಷ್ಟು ಹೆಚ್ಚುವರಿ ಮಳೆಯ ವಾಡಿಕೆಗಿಂತ ಹೆಚ್ಚಾಗಿದೆ. ಹಿಂದಿನ ವರ್ಷದಲ್ಲಿ ವಾಡಿಕೆಗಿಂತ ಶೇಕಡ 71ರಷ್ಟು ಮಳೆ ಕೊರತೆ ಉಂಟಾಗಿತ್ತು. ಈ ವರ್ಷ ರಾಜ್ಯದ ರೈತರಿಗೆ ಬೆಳೆ ವಿಮೆ ಮುಖಾಂತರವೂ ಕೂಡ 1654 ಕೋಟಿ ರೂಪಾಯಿ ಪರಿಹಾರ ದೊರೆತಿದೆ. ಇದರಲ್ಲಿ ಇನ್ನೂ 130 ಕೋಟಿ ರೂಪಾಯಿ ಬರುವುದು ಬಾಕಿ ಇದೆ. ಈಗ ಮತ್ತೆ ನೀಡುತ್ತಿರುವಂತಹ ಬರ ಪರಿಹಾರ ಹಣಕ್ಕಾಗಿ ರೈತರು ಮುಂದಿನ ಒಂದು ವಾರದವರೆಗೆ ಕಾಯಬೇಕಾಗಿದ್ದು, ಒಂದು ವಾರದ ನಂತರ ನಿಮ್ಮ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿಕೊಳ್ಳಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳನ್ನು ಪಡೆದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.